ನಮಸ್ಕಾರ ವೀಕ್ಷಕರೇ, welcome back to my YouTube channel. So ನಿಮಗೆ ಸಂಪೂರ್ಣವಾದ ಮಾಹಿತಿ ತಿಳಿಬೇಕಂದ್ರೆ ಸ್ಕಿಪ್ ಮಾಡಿ ನೋಡೋದಕ್ಕೆ ಹೋಗಬೇಡಿ. ಸೊ ಕೊನೆಯವರೆಗೂ ವಿಡಿಯೋನ ನೋಡಿ. ಇವಾಗ ಏನಂದರೆ ಗೃಹಲಕ್ಷ್ಮಿ ಹಣದ ಬಗ್ಗೆ, ಸೊ ಜುಲೈ 15ನೇ ತಾರೀಕಿನೊಳಗಡೆ 4000 ಹಣವನ್ನು ಹಾಕೋದಾಗಿ ತಿಳಿಸಿದರು. ಸೊ ಇನ್ನೂವರೆಗೂ ಇವತ್ತು 16ನೇ ತಾರೀಕಾದ್ರೂ ಕೂಡ ಗೃಹಲಕ್ಷ್ಮಿ ಹಣ ಜಮೆ ಆಗಿಲ್ಲ ಅಂತಲೇ ತಿಳಿಸ್ತಿದ್ದಾರೆ. ಸೊ ನ್ಯೂಸ್ ಚಾನಲ್ಗಳಲ್ಲಿ ಕೂಡ ತಿಳಿಸ್ತಿದ್ದಾರೆ. ಸೊ ಕೆಲವೊಬ್ಬರು ಏನು ತಿಳಿಸ್ತಿದ್ದಾರೆ ಅಂದರೆ ಅವ್ರಿಗೆ 2 ತಿಂಗಳಿಂದ ಹಣ ಜಮಾ ಆಗಿಲ್ಲ ಅಂತ ತಿಳಿಸ್ತಿದ್ದಾರೆ. ಸೊ ಇನ್ನು ಕೆಲವರು ಏನಂದರೆ ಕೆಲವರು 4 ತಿಂಗಳಿಂದ ಹಣ ಜಮಾ ಆಗಿಲ್ಲ ಅಂತ ತಿಳಿಸ್ತಿದ್ದಾರೆ. ಆದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ತಿಳಿಸಿದ್ರು ಅಂದರೆ, ಸೊ ಅವರು ಎಲ್ಲರ ಖಾತೆಗೂ ಜಮೆ ಮಾಡಿದ್ದಾರೆ. 2 ತಿಂಗಳು ಮಾತ್ರ, ಅಂದರೆ ಜೂನ್ ಮತ್ತು ಜುಲೈ 11 ಮತ್ತು 12ನೇ ಕಂತಿನ ಅಮೌಂಟ್ ಮಾತ್ರ ಇನ್ನೂವರೆಗೂ ಜಮೆ ಆಗಿಲ್ಲ. ಅದು 11ನೇ ತಿಂಗಳಿನ ಕಂತು, ಅಂದರೆ ಜೂನ್ ತಿಂಗಳಿಂದು ಆಲ್ರೆಡಿ ಪ್ರೊಸೀಜರ್ ಆಗಿದೆ. 2-3 ದಿನದಲ್ಲೇ ಬರುತ್ತೆ, ಎಲ್ಲರ ಖಾತೆಗೂ ಹಣ ಜಮಾ ಆಗುತ್ತೆ ಅಂತಲೇ ತಿಳಿಸಿದರು. ಸೊ ಅವರು ಜೂನ್ 28ಕ್ಕೆ, ಜೂನ್ 30ರೊಳಗಡೆನೆ ಎಲ್ಲರ ಖಾತೆಗೂ ಜಮಾ ಆಗುತ್ತೆ ಅಂತ ತಿಳಿಸಿದರು. ಅದ್ರ ನಂತರ ಮತ್ತೆ 6ನೇ ತಾರೀಕಿಗೆ ಬಂದು ಇನ್ನು 2-3 ದಿನದಲ್ಲಿ ಜಮಾ ಆಗುತ್ತೆ ಅಂತ ತಿಳಿಸಿದರು. ಮತ್ತು ಜುಲೈ 15ನೇ ತಾರೀಕಿನೊಳಗಡೆನೆ 2 ಕಂತಿನ ಹಣನೂ ಕೂಡ 11 ಮತ್ತು 12ನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ತಿಳಿಸಿದರು. ಆದರೆ ಇವಾಗಿನವರೆಗೂ ಕೂಡ ಹಣ ಜಮೆ ಆಗಿಲ್ಲ. ಅನ್ನಭಾಗ್ಯದ ಹಣವನ್ನು ಜಮೆ ಮಾಡಿದ್ದಾರೆ, ಜೂನ್ ತಿಂಗಳ ಹಣವನ್ನು ಜಮೆ ಮಾಡಿದ್ದಾರೆ, ಜುಲೈ ತಿಂಗಳಿನ ಹಣವನ್ನು ಕೂಡ ಜಮೆ ಮಾಡಿದ್ದಾರೆ. ಆದರೆ ಗೃಹಲಕ್ಷ್ಮಿ ಹಣವನ್ನು ಇನ್ನೂ ಕೂಡ ಜಮೆ ಮಾಡಿಲ್ಲ ತಾರೀಕು. ಆದ್ರೂ ಕೂಡ ತುಂಬ ಜನ ಏನಂತಿದ್ದಾರೆ ಅಂದರೆ, ಸೊ ಅವರ ಖಾತೆಗೆ ಹಣ ಇನ್ನೂ ಗೃಹಲಕ್ಷ್ಮಿ ಹಣ ಇನ್ನೂ ಜಮೆ ಆಗಿಲ್ಲ ಅಂತ ತಿಳಿಸ್ತಿದ್ದಾರೆ. ಸೊ ನಿಮ್ಮ ಖಾತೆಗೆ ಏನಾದರೂ ಗೃಹಲಕ್ಷ್ಮಿ ಹಣ ಏನಾದರೂ ಜಮೆ ಆಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಜಮೆ ಆಗಿದ್ರು ಕೂಡ ಜಮೆ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಜಮೆ ಆಗಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ಬೇರೆಯವ್ರಿಗೂ ಕೂಡ ಮಾಹಿತಿ ಸಿಗತ್ತೆ ಅದ್ರ ಬಗ್ಗೆ. ಸೊ ಯಾವ ಡಿಸ್ಟ್ರಿಕ್ಟಲ್ಲಿ ಜಮಾ ಆಗಿದೆ ಅಥವಾ ಜಮಾ ಆಗಿಲ್ಲ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದೇ ಥರ ಸರ್ಕಾರಿ ಯೋಜನೆ ಮತ್ತು ಉದ್ಯೋಗಗಳ ಮಾಹಿತಿಗಳನ್ನು ತಿಳಿದುಕೊಳ್ಳೋ ಸಲುವಾಗಿ, ಸರ್ಕಾರಿ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳೋ ಸಲುವಾಗಿ, ಸೊ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ಶೇರ್ ಮಾಡಿ. ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾ, ವಾಟ್ಸಪ್ ಗ್ರೂಪಲ್ಲಿ ಮ್ಯಾಕ್ಸಿಮಮ್ ಶೇರ್ ಮಾಡಿ ಮತ್ತು ಲೈಕ್ ಕೊಡೋ ಮುಖಾಂತರ ನಿಮ್ಮ ಸಪೋರ್ಟ್ನ ತಿಳಿಸಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಅಂದರೆ ನಿಮಗೆ ಈ ಚಾನಲ್ನಲ್ಲಿ ಯಾವುದೇ ವೀಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿದರೆ ನೋಟಿಫಿಕೇಷನ್ ಸಿಗ್ತಿರುತ್ತೆ. ಅದೇ ಥರ PM Vishwakarma ಯೋಜನೆಯ ವಿಡಿಯೋಗಳನ್ನು ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ತಿಳಿಸಿದ್ದೀನಿ. ಸೊ ಎಂಡಲ್ಲಿ ನಾನು ಆ ವೀಡಿಯೋಸ್ಗಳನ್ನು ಕೂಡ ಹಾಕಿರ್ತೀನಿ. ಸೊ ಈ ಚಾನಲ್ನಲ್ಲಿರೋ ಪ್ರತಿಯೊಂದು ವೀಡಿಯೋಸ್ಗಳನ್ನು ನೋಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಿಮ್ಮ ಸಪೋರ್ಟ್ನ ತಿಳಿಸಿ. ಇದೇ ಥರ ನಿಮ್ಮ ಸಪೋರ್ಟ್ನ ಮಾಡ್ತಾನೆ ಇರಿ. ಮ್ಯಾಕ್ಸಿಮಮ್ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.